ಏಳೆಂಟು ಫಿಲಮಲ್ಲೂ ಮಾಡಿದ್ದೀನಿ, ಒಂದು 50 ಧಾರಾವಾಹಿನಲ್ಲೂ ಮಾಡಿದ್ದೀನಿ. ಫಸ್ಟ್ ರ್ಯಾಂಕ್ ಆಗಿ ಶಾಸ್ತ್ರಿಗಳ ಪಾತ್ರ ಮಾಡಿರೋದು ನಾನೇ. ಗೋಕುಲ ಕೃಷ್ಣದಲ್ಲಿ ದೊಡ್ಡಣ್ಣನ ಜೊತೆ ಇದು ಮಾಡಿರ್ತಕ್ಕಂಥ ಪಾತ್ರ ನಾನೇ. ರಾಧಿಕಾ ಮೇಡಮ್ ಅವರು ನನ್ನ ಮೆಚ್ಚಿನ ರಾಜಕಾರಣಿ, ದೇವೇಗೌಡರ ಸೊಸೆ. ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ನಮ್ಮ ದೇಶದ ಪ್ರಧಾನಮಂತ್ರಿ ಈಗ bhairadevi.
ಸರ್ ಅಲ್ಲ, ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರೇ ಕನ್ನಡ ದಿನೇಶ್.
ಕನ್ನಡ ದಿನೇಶ್ ಅಂತ ನೀವು ಇಟ್ಕೊ, ಈ ಮೈಕಲ್ ಮಾತಾಡಿ.
ಆಯ್ತು, ನನ್ನ ಹೆಸರನ್ನೇ ಕನ್ನಡ ದಿನೇಶ್ ಅಂತ.
ಸರ್, ಈಗ ನಾನು ಕರೆದಿರೋ ಉದ್ದೇಶ ಆ ಪ್ರಶ್ನೆ ಕೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೊಬ್ರು ದೇವಿ ನಿಂತಿದ್ದಾರೆ, ಅವ್ರ ಹೆಸರು ಕೇಳ್ಬಿಡ್ತೀನಿ. ಮೇಡಮ್, ನಿಮ್ಮ ನಮ್ಮ ಹೆಸರು?
ಅಶ್ವಿನಿ.
ಅಶ್ವಿನಿ. ಏನ್ ಮಾಡ್ಕೊಂಡಿದ್ದೀರಾ?
I am a teacher.
Teacher ಆಗಿದ್ದೀರಾ? ವಂಡರ್ಫುಲ್. ಸರಿಯಾಗಿ ನಿಂತ್ಕೋ ಟೀಚರ್. ಸರ್, ಈ ದೆವ್ವ, ಈ ಭೂತ ಇದನ್ನೆಲ್ಲ ನೀವು ನೋಡಿದ್ದೀರಾ?
ನನ್ನ ನೆರಳೇ ನನಗೆ ದೆವ್ವ. ಹೇಳ ಕರೆಕ್ಟ್ ದೆವ್ವಕ್ಕೆ ನಾನು ಅರ್ಥ ಇಲ್ಲ. ಅಮ್ಮ ಅಂದ್ರೆ ಅವ್ವ, ಮಮ್ಮಿ ಅಂದ್ರೆ ದೆವ್ವ.
ಇದೇನ್ ನನಗೆ ಅರ್ಥ ಆಗಿಲ್ಲ. ಅವ್ವ ಅಂದ್ರೆ ಮಮ್ಮಿ ಅಂದ್ರೆ ದೆವ್ವ, ಅವ್ವ ಅಂದ್ರೆ ಅಮ್ಮ, ಮಮ್ಮಿ ಅಂದ್ರೆ ದೆವ್ವ. ಅಂದ್ರೆ ನೀವು ಮಮ್ಮಿಗೆ ದೆವ್ವ ಅಂತಿದ್ದೀರಾ ಸರ್ ನೀವು?
ನೀವು ಈಜಿಪ್ಟ್ ನೋಡಿರ್ಬೋದು. ಈಜಿಪ್ಟಲ್ಲಿ ಪಿರಮಿಡ್ ಅಂತ ಇರುತ್ತೆ. ಪಿರಮಿಡ್ ಅಲ್ಲಿ ದೇಹನ ಬೆಳೆಸ್ತಾರೆ, ಅದಕ್ಕೆ ದೆವ್ವ ಅಂತಾರೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಮಮ್ಮಿ ಅಂದ್ರೆ ದೆವ್ವ, ಅಮ್ಮ ಅಂದ್ರೆ ಅವ್ವ.
ಸರ್, ನೀವು ನೆಕ್ಸ್ಟ್ ಲೆವೆಲ್ ಸರ್, ನೀವು ನೆಕ್ಸ್ಟ್ ಲೆವೆಲ್. ಇವರು ಕಂಡಿರೋ ದೆವ್ವದ ಬಗ್ಗೆ ತುಂಬಾ ಪ್ರೀತಿಯಿಂದ ಹೇಳಿದ್ರು, ಮಮ್ಮಿ ಬಗ್ಗೆ ಹೇಳಿದ್ರು. ಇವನಲ್ಲಿ.